ನನಗಂತೂ ಹೇಳ.
ಸಾಕಿಲ್ಲ ಬಾ.
Hello, welcome to my YouTube channel. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಗಸಗಸೆ ಪಾಯಸ ಮಾಡ್ತಾ ಇದ್ದೀನಿ. ಸೊ ಮಾಡೋಣ ಬನ್ನಿ, ಯಾವ ಥರ. ಇದ ಸ್ಪೂನ್ ಐತಂಗ.
Coffee.
Coffee no coffee, only tea. ಚಲೋ ಯಾವ ಬೇರೆದವನ ಡೈರೆಕ್ಟಾಗಿ ಎಮ್ಮಿ ಇದ್ರಾಗ ಬೊಗಣೆ ನಿಲ್ತದ, ಡೈರೆಕ್ಟಾಗಿ ಎಮ್ಮಿ ಇದ್ರಾಗ ಬೊಗಣೆ ನಿಲ್ತದ, ಎಮ್ಮಿ ಹಿಂಡಾಗ್ಲಿ ಅಲ್ಲ.
ಕಟ್.
ಅವು ವಡೆ ಮಾಡಿದಿಲ್ಲ ಚಾ ಆಯ್ತದ, ಅವು ವಡೆ ಮಾಡಿದಿಲ್ಲ ಚಾ ಆಯ್ತದ.
Egg rice. ಇದು ಬೆಲ್ಲ ಮಾಡ ತಗೊಂಡು ಇದು ಬೆಲ್ಲ ತಿಂದಿಲ್ಲ.
ವೇಸ್ಟ್ ಆಯ್ತು. ನಾ ನೀನು ಮತ್ತೆ ಮೊನ್ನೆ ಯೋಚನೆ ಮಾಡ್ತಾನೆ, ಬೆಲ್ಲ ಹಾಕಿ ಏನು ಮಾಡಬೇಕು ರೆಸಿಪಿ ಅಂತೇಳಿ. ಅವು ತೆಂಗಿನ ಸ್ವಲ್ಪ ಕೊಡು, ಕೊಬ್ಬರಿ ವಡೆ ಮಾಡ್ತೀನಿ.
ಬೆಲ್ಲ ಬೆಲ್ಲ ಜಾಮೂನ್ ಮಾಡ.
ಅದ್ರಾಗ ಹಾಲು ಇಲ್ಲೆಲ್ಲ ಕೆಟ್ಟಿರ್ತಾಕ ಅನ್ಸುತ್ತೆ. ಹಾಲ ಒಂದು ಸ್ವಲ್ಪ ಏನಾದ್ರೂ ಜಾಮೂನ್ ಹೋಗಿ ಇವು ಅಕ್ಕಾವು. ಏನು ಮಾಡಲಿ?
ಪಾಯಸ ಮಾಡ್ರು.
ಎದಕ್ಕೆ ಪಾಯಸ ಮಾಡಲಿ?
ಹ್ಞೂ
ಗಸಗಸೆ ಮಾಡೋಣ ನಡಿ.
ಹ್ಞೂ
ಗೋಡಂಬಿ ಮಣಕ ತಗೊಂಬ, ಇದು ಬದಾಮ್ ತಗೊಂಬ, ಸ್ನ್ಯಾಕ್ಸ್ ಕೊಡ್ತೇವೆ
ಮಾಡಕ್ ಇಲ್ಲ.
ಮಧ್ಯಾಹ್ನ.
ಭಾಳ ಕಾಯ್ದಿರ.
ಹಾಂ
ನೋಡಿ.
ಹೇಳ್ಬೇಕಲ್ಲ ರಕ್ಷಿತಾ, ಅದು ಕೊಡು ಇದು ಕೊಡು ಅಂತ ವಿಡಿಯೋ ಆಗಲ್ಲ
ಪವರ ಬಂದೈತಿ.
ಅನ್ನೋದು.
ಇದು ಭಾಳ ಬರ್ತದೆ.
ಪ್ರತಿ ಸಲ ಒಂದು ಸ್ವಲ್ಪ ಕೆಳಗೆ ಇರ್ತಿತ್ತು. ಏನೋ ಮಾಡತ್ತಿದ್ದೆ, ಏನೋ ಮಾಡತ್ತಿದ್ದೆ. ಗಸಗಸೆ, ಏಲಕ್ಕಿ. ನಾವು ಗಸಗಸೆ ಪಾಯಸ ಮಾಡ್ತಾ ಇದ್ದೀವಿ. ಗಸಗಸೆ ಪಾಯಸಗೆ ಏನೇನು ಬೇಕಂತ ಹೇಳಿ ಹೇಳ್ತೀನಿ. ಮೊದಲು ಗಸಗಸೆ ಬೇಕು, ಆಮೇಲೆ ಗಸಗಸೆ ಮಾಡೋಕ್ಕೆ ಗೋಡಂಬಿ ಬೇಕು. ನಾಲ್ಕು ಹಾಕಿದ್ರೆ ಸಾಕಲ್ಲ. ಗಸಗಸೆ ಪಾಯಸ ಮಾಡೋಕ್ಕೆ ಗೋಡಂಬಿ, ಬಾದಾಮು ಮತ್ತು ಕೊಬ್ಬರಿ ಮೇನ್ ಇಂಪಾರ್ಟೆಂಟ್. ಗಸಗಸೆ ಬೇಕು, ತುಪ್ಪ ಬೇಕು, ಮತ್ತು ಏಲಕ್ಕಿ.
ಇದು ತಲೆಗೂ ತಿಂದಿಲ್ಲ.
ಗಸಗಸೆ ಪಾಯಸ ಮಾಡೋಕೆ ಗೋಡಂಬಿ, ಮಣಕ ಇವನ್ನೆಲ್ಲ ತೊಗೊಂಡಿದ್ದೀನಿ. ಇವಾಗ ಗಸಗಸೆಯನ್ನು ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು.
ಇಲ್ಲಿ ಗಸಗಸೆಯನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸ್ವಲ್ಪ ಬೇಗ ಹುರಿಯುತ್ತೆ ಒಂದು ನಿಮಿಷದಲ್ಲಿ. ನೋಡಿ, ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು ಬೇಗ ಬೇಗನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು ಆದಷ್ಟು. ಇವಾಗ ಬಾದಾಮು ಮತ್ತು ಒಂದು ಸ್ವಲ್ಪ ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ, ಅಕ್ಕಿ ತಗೋತಾ ಇದ್ದೀನಿ. ಸೊ ಇವಾಗ ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. ಎಷ್ಟೊತ್ತು?
ಸೂರ್ಯವಂಶದ ಗಸಗಸೆ ಪಾಯಸ ಮಾಡೋದು, ಸೂರ್ಯವಂಶದ ಗಸಗಸೆ ಪಾಯಸ ಮಾಡೋದು. ನನ್ನ ಫೋನ್ ಗತಿ ಏನ್ ಮಾಡಿದೆ? ನನ್ನ ಫೋನ್ ಗತಿ ಏನ್ ಮಾಡಿದೆ? ಕಿಟಕಿ ರಬ್ಬರ್ ಹಾಕಟ
ಮತ್ತೇನು ಮಾಡೋದು ಈ ಕಡೆ?
ಬಿಟ್ಟು ಬಲ್ಲ
ಅದ್ಯಾಕೆ ಅದ್ರಾಗ ಈಶಾಡಾಗುತ್ತೆ ಹನಿಕಾಕತ್ತಿದ್ದೀಯ? ಯಾಕೆ ಅದ್ರಾಗ ಈಶಾಡಾಗುತ್ತೆ ಹನಿಕಾಕತ್ತಿದ್ದೀಯ?
ಕೇಳ್ತಕ್ಕೈತಿ ನೋಡ್ಲ ಬೆಲ್ಲದ.
ಏ ಇಲ್ಲ, ಬರಬರದ. ಈ ಆಗಲೇ ಎಲ್ಲ ರೋಸ್ಟ್ ಹುರ್ಕೊಂಡಿರೋದನ್ನ ಇವಾಗ ಹಾಕಿ ಮಿಕ್ಸಿ ಮಾಡಬೇಕು.
ಮಾಡಿ.
ಸೂರ್ಯವಂಶದ ಗಸಗಸೆ ಪಾಯಸ ರೆಡಿ ಆಕತಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ
ಒಮ್ಮೆ
ಮಿಕ್ಸಿ ಮಾಡ್ಕೊಂಬರ್ತೀನಿ. ಏಲಕ್ಕಿ ನಾವು ಅದ್ರಾಗ ಹಾಕಿ ಮಿಕ್ಸ್. ನೀ ಸಾಕು ಬೇಡ.
ಸ್ವಲ್ಪ ಸ್ವಲ್ಪ ಹಾಕ್ತಾರೆ.
ಈ ಪಾತ್ರೆಯಿಂದ ಈ ಪಾತ್ರೆಗೆ ಸೋದಿಸ್ಕೊಳ್ಬೇಕು, ಯಾಕಂದರೆ ಬೆಲ್ಲದಲ್ಲಿ ಕಡ್ಡಿ ಕಸ ಇರುತ್ತೆ. ಇದೆಲ್ಲ ಮಿಕ್ಸಿಗೆ ಹಾಕಿರೋದು ನೋಡಿ, ಇಷ್ಟು ನುಣ್ಣಗೆ ಪೇಸ್ಟ್ ಆಗಿದೆ ಈ ಥರ. ಇದನ್ನ ಇವಾಗ ಈ ಬೆಲ್ಲಕ್ಕೆ ಹಾಕೋಣ.
ಆಯ್ತು, ನಾಲ್ಕು
ಹಾಲು ಹಾಕಿಲ್ಲ, ಈಗ ಹಾಕಂಗಿಲ್ಲ. ಹಾಲು ಹೊಡಿತೈತೆ ಅಂತ ಈಗ ಹಾಕೋಂಗಿಲ್ಲತ್ತ. ನಾ ಹಾಲು ಹಾಕ್ತೀನಿಲ್ಲ ಕರೆ ಕೇಳಿ ಕರೆ ಈಗ.
ಯೂಟ್ಯೂಬ್ದಾರ ಆಮ್ಯಾಗ
ಅವ್ರು ಪಟಾಪಟ ಎಲ್ಲ ಹಾಕಿದಾರ.
ಕೊಬ್ಬರಿ ಹುರ್ಕೊಂಡಾರ
ಒಂದು ಸ್ವಲ್ಪ ತುಪ್ಪ ಹಾಕಿ ಡ್ರೈ ಫ್ರೂಟ್ಸನ್ನೆಲ್ಲ ರೋಸ್ಟ್ ಮಾಡಿಕೊಂಡು ಆ ಹುರಿದಿರೋ ಮಿಶ್ರಣಕ್ಕೆ ಹಾಕಬೇಕು, ಆ ಪಾಯಸಕ್ಕೆ ಹಾಕಬೇಕು.
ಹೋಗಿರಲ್ಲ
ಏಲಕ್ಕಿ ಇದ್ರಲ್ಲೇ ಹಾಕಿ ರುಬ್ಬಿದ್ದೀನಿ ಎಲ್ಲ ಚೆನ್ನಾಗಿ. ತುಪ್ಪದಲ್ಲೆಲ್ಲ ಹುರ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೀನಿ ಇವಾಗ ಪಾಯಸಕ್ಕೆಲ್ಲ.
ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ನಿಮ್ಗೆ ಉಣ್ಣುವಾಗ ಸ್ವಲ್ಪ ಇದನ್ನ ಹಾಕೊಂಬಿಡಿ. ರಕ್ಷಿತ್ ಅನ್ಬೈತೆ ಅದು ಇದು, ರಕ್ಷಿತ್ ಅನ್ಬೈತೆ ಅದು ಇದು. ಹಾಲು ಹಾಕೊಂಡು ತಿನ್ನಿ. ಸೂರ್ಯವಂಶದ ಗಸಗಸೆ ಪಾಯಸ ರೆಡಿ. ಇದು ತಿಳುವಾಗಿನೇ ಮಾಡಬೇಕು. ಇದಕ್ಕೆ ಆಮೇಲೆ ಇದನ್ನ ಹಾಕೊಂಡು ಹಾಲು ಹಾಕೊಂಡು ಕುಡಿದ್ರೆ ಬರೋಬ್ಬರಿ ಆಗಿರುತ್ತೆ, ಸರಿಯಾಗಿರುತ್ತೆ.
ಹಾಲು ಹಾಕ್ಲಾ?
ಬೋಗಣೆ ಬೇಡ ಅನ್ನ. ಗಸಗಸೆ ಪಾಯಸ ರೆಡಿ. ತಲೆಯಿಂದ ಬರ್ಬೇಕು ಲೈಟ್. ತಗೋ, ಟೇಸ್ಟ್ ಮಾಡು. ಪ್ಲೇಟ್ಸ್ ಈ ಕಡೆ ತಗೋಬೇಕು. ಅದಕ್ಕೆ ನಿಂಗೆ ಪ್ಲೇಟ್ಸ್ ಈ ಕಡೆ ತಗೋ. ಹೌದಪ್ಪ, ಮ್ಯಾಲೆ
ಏನು?
ಅದು ಸುಖ ಆಗತ್ತಲ್ಲ.
ಕಾಣಲ್ಲ.
ಏ, ನಮ್ಮ ಮನೆ ಮಾಡತ್ತ.
ಹ್ಮ್. ಹ್ಮ್.
ಪಾಯಸ ಸೂಪರ್, ಪಾಯಸ ಸೂಪರ್. ಹೇಳ ಹೇಳ, ನನಗಂತೂ ಹೇಳ.
ಸಾಕಿಲ್ಲ ಬಾ.
ಹಿಂದೆ ಲೈಟ್ ಬರ್ಬೇಕ, ಅಲ್ಲಿ ಲೈಟ್ ಬರ್ಬೇಕ, ಅಲ್ಲಿ ಫ್ಲ್ಯಾಶ್ ಆಗ್ತೈತೆ.
ಅಯ್ಯ ಅಯ್ಯ, ಅದ ಕಟ್ ಮಾಡ. ಹ್ಮ್ ಹ್ಮ್ ಚಲೋ ಐತೆ ಪೈಸಾ.
ಒಂದ್ ಇದು.
ಏನೇನು ಸಿಹಿ ಕೈ ಚಂದ್ರವನ, ಹ್ಞೂ, ಏನೇನು ಸಿಹಿ ಕೈ ಚಂದ್ರವನ, ಹ್ಞೂ ಮಾಡಕ.
ಸೂರ್ಯವಂಶದ ಗಸಗಸೆ ಪಾಯಸ ತಿಂದು ವಾಕಿಂಗ್ ಮಾಡಿ ಇನ್ನು ಹೋಗಿ ಪಾಚಿ ಮಾಡೋದಷ್ಟೇ. ಓಕೆ, ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Good night.